ಮಾಡ್ತಾನೆ. ಅದೇ ರೀತಿಯಾಗಿ ವ್ಯಾಗನಾರ್ ನಮ್ಮ ಕಾರ್ಗಳಿರ್ಬೋದು ಅಥವಾ ಸ್ವಿಫ್ಟ್ ಕಾರ್ ಇರ್ಬೋದು, ಬೇರೆ ಬೇರೆ ಕಾರ್ಗಳನ್ನು ಕೂಡ ಇದರ ಹಿಂದೆನೆ, ಅಂದರೆ ಇನ್ಸಿಡೆಂಟ್ ಆಗ್ತಾ ಇದ್ದಂತೆ ಅದನ್ನು ರಾಬ್ರಿ ಮಾಡ್ಕೊಂಡು ಹೋಗ್ತಾ ಇದ್ದಂತೆ ಇಂತಿಷ್ಟು ಕಿಲೋಮೀಟ್ರಲ್ಲಿ ಆ ವಾಹನಗಳನ್ನು ನಿಲ್ಲಿಸುವಂಥದ್ದು, ಅದಾದಮೇಲೆ ಮತ್ತಷ್ಟು ಅರ್ಧ ಅಮೌಂಟ್ಗಳನ್ನು ಮತ್ತೆ ಚಿತ್ತೂರು ಭಾಗದಲ್ಲಿ ನಿಲ್ಲಿಸಿ ಅಲ್ಲಿಂದ ಅಮೌಂಟ್ಗಳನ್ನು ಡಿವೈಡ್ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಚಿತ್ತೂರು ಭಾಗದಲ್ಲಿ ಸಿ ಸಿ ಬಿ ಪೊಲೀಸ್ನವರು ಮತ್ತು ಸೌತ್ ವಿಭಾಗದ ಪೊಲೀಸ್ನವರು ಅಲ್ಲಿ ಕ್ಯಾಚ್ ಆಗ್ತಾ ಇದ್ದಂತೆ ಅಲ್ಲಿ ಇನೋವಾ ಕಾರ್ಗಳನ್ನು ಹಿಡಿದು ಅದರ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳು ಯಾರು ಆರೋಪಿಗಳಿದ್ದಾರೆ ಅವರನ್ನು ಕೂಡ ಕ್ಯಾಚ್ ಹಾಕೊಂಡು ನಂತರದಲ್ಲಿ ಅವರನ್ನ ಬೆಂಗಳೂರಿಗೆ ಕರೆತರುವಂತಹ ಮಾರ್ಗದಲ್ಲೇ ಹೆಚ್ಚಿನ ವಿಚಾರಣೆಯನ್ನು ಕೈಗೊಳ್ಳಲಾಗುತ್ತೆ. ನಿನ್ನೆ ಸಂಜೆ ಒಂದು ಆರು ಮೂವತ್ತರ ಸುಮಾರಿನಲ್ಲಿ ಆವಾಗ ಹೇಳ್ತಾರೆ ಆ ಎಲ್ಲದಕ್ಕೂ ಕೂಡ ಕಾರಣ ಐದು ಜನ ಆರೋಪಿಗಳು ಸಿಗ್ತಾ ಇದ್ದಂತೆ ಆರೋಪಿಗಳಿಗೆ ಬೆಂಡೆತ್ತುವಂತಹ ಕೆಲಸವನ್ನ ಸಿ ಸಿ ಬಿ ಪೊಲೀಸ್ನವರು ಮತ್ತೆ ಅದೇ ಸೌತ್ ವಿಭಾಗದ ಪೊಲೀಸ್ನವರು ಮಾಡ್ತಾರೆ. ಆವಾಗ ಈ ರೀತಿಯಾಗಿ ಅಣ್ಣಪ್ಪ ಇನ್ವಾಲ್ವ್ಮೆಂಟ್ ಇದ್ದಾನೆ ಸರ್, ಅಣ್ಣಪ್ಪನಿಂದನೇ ನಾ ಈ ರೀತಿಯಾಗಿ ಮಾಡ್ತಾ ಇರೋದು, ಒಂದೇ ಸಲ ಸೆಟ್ಲ್ ಆಗೋಣ, ಏಳು ಕೋಟಿ ಎಷ್ಟು ಕೋಟಿ ಸಿಗುತ್ತೆ ಅದರಲ್ಲಿ ಅರವತ್ತು ಪರ್ಸೆಂಟ್ನಷ್ಟು ಅಮೌಂಟು ನನಗೆ ಕೊಡಿ, ನಲವತ್ತು ಪರ್ಸೆಂಟ್ನಷ್ಟು ಅಮೌಂಟ್ಗಳು ನೀವು ಇಟ್ಕೊಳ್ಳಿ, ಉಳಿದಿರ್ತಕ್ಕಂಥ ಯಾವುದೇ ಕೇಸ್ಗಳನ್ನು ಹೆಂಗೆ ಹೆಂಗೆ ನಡೆಸಬೇಕು, ಪೊಲೀಸರ ಕಣ್ಣಿಗೆ ಬೀಳದೇ ಇರೋ ರೀತಿಯಲ್ಲಿ ಯಾವ ರೀತಿ ಮಾಡಬೇಕು ಮತ್ತು ಸಾಕ್ಷ್ಯನಾಶ ಮಾಡೋದು ಹೇಗೆ, ಇದೆಲ್ಲದರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ತರಬೇತಿ ಕೊಡುವಂತಹ ಕೆಲಸವನ್ನು ಮಾಡಿದ. ಎರಡು ತಿಂಗಳು ಕೂಡ ಅಲ್ಲೇ ತರಬೇತಿ ಪಡ್ಕೊಂಡು ಬಂದವರು ನೇರವಾಗಿ ಈ ಒಂದು ಇನ್ಸಿಡೆಂಟ್ ಮಾಡಿದ್ದಾರೆ. ಸಿ ಸಿ ಟಿ ವಿ ದೃಶ್ಯಾವಳಿಗಳು ಎಲ್ಲಿ ಇರಲ್ಲ, ಸಿ ಸಿ ಟಿ ವಿಗಳು ಇರಲ್ಲ, ಅಂಥ ಭಾಗಗಳನ್ನು ಕೂಡ ಸ್ಕೆಚ್ ನೀಲಿ ನಕ್ಷೆಗಳನ್ನು ಹಾಕಿ ಇಂತಿಂಥ ಭಾಗದಲ್ಲಿ ಸಿ ಸಿ ಟಿ ವಿಗಳಿಲ್ಲ ಅಂಥ ಭಾಗದಲ್ಲಿ ಅಫೆನ್ಸ್ಗಳನ್ನು ಮಾಡಬೇಕು, ಆರ್ ಬಿ ಐ ಅಧಿಕಾರಿಗಳಂತ ಹೇಳಬೇಕು, ಮತ್ತು ಡೈರಿ ಸರ್ಕಲ್ ಹತ್ರ ಕರ್ಕೊಂಡು ಬರಬೇಕು, ಅಲ್ಲಿಂದ ಬನ್ನೇರುಘಟ್ಟ ಭಾಗದಲ್ಲಿ ಆ ಕಡೆ ಹೊಸೂರು ತಮಿಳುನಾಡು ಭಾಗದಲ್ಲಿ ಹೋಗಬೇಕಾ ಅಥವಾ ಹೊಸಕೋಟೆ ಭಾಗದಿಂದ ಪರ ಪಲಾಯನ ಆಗಬೇಕಾ, ಇದೆಲ್ಲದನ್ನು ಕೂಡ ಸರಿಯಾದ ರೀತಿಯಲ್ಲಿ ಹೇಳೋಕೆ ಶುರು ಮಾಡ್ತಾನೆ ಮತ್ತು ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಡೆಸೋಕೆ ಶುರು ಮಾಡ್ತಾನೆ. ಇದೆಲ್ಲದನ್ನು ಕೇಳ್ಕೊಂಡು ಅದೇ ರೀತಿಯಾಗಿ ಇವರು ಐದು ಜನ ಆರೋಪಿಗಳೇನಿದ್ದಾರೆ ಕಲ್ಯಾಣ ನಗರದವರು, ಅವರೆಲ್ಲರೂ ಕೂಡ ಈ ಅಫೆನ್ಸ್ಗಳನ್ನು ಮಾಡ್ಕೊಂಡು ಹಿಂಗೆ ಮುಂದುವರಿತಾರೆ. ಆದರೆ ಪೊಲೀಸ್ನವರು ಇವರು ರಂಗೋಲಿ ಕೆಳಗೆ ನುಗ್ಗಿದ್ರೆ ಇವರು ಚಾಪೆ ಕೆಳಗೆ ನುಗ್ಗುವಂತಹ ಕೆಲಸಗಳು ಅಥವಾ ನೆಲದೊಳಗಡೆ ನುಗ್ಗುವಂತಹ ಕೆಲಸಗಳನ್ನ ಪೊಲೀಸ್ನವರು ಮಾಡಿದ್ದಾರೆ. ಈಗ ಅಟ್ ಪ್ರೆಸೆಂಟ್ ಅಣ್ಣಪ್ಪನನ್ನ ಜೆ ಪಿ ನಗರ ಪೊಲೀಸ್ ಠಾಣೆಯ ಬಳಿ ಈಗ ಒಳಗಡೆ ಕೂರಿಸಿ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಉಳಿದಿರ್ತಕ್ಕಂಥ ಬೇರೆ ಬೇರೆ ವ್ಯಕ್ತಿಗಳು, ಸಿ ಎಂ ಎಸ್ನ ಪ್ರಮುಖ ಇಬ್ಬರು ವ್ಯಕ್ತಿಗಳ ಆರೋಪಿಗಳೇನಿದ್ದಾರೆ ಅವರನ್ನು ಕೂರಿಸಿ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೂರಿಸಿ ವಿಚಾರಣೆ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಇನ್ನು ಉಳಿದಿರ್ತಕ್ಕಂಥ ರಾಬರಿ ಮಾಡಿರ್ತಕ್ಕಂಥ ಐದು ಜನ ಏನಿದ್ದಾರೆ ಅವ್ರನ್ನೂ ಕೂರಿಸಿ ಸಪ್ರೇಟ್ ಸಪ್ರೇಟ್ ಆಗಿ ಅವರ ಹೇಳಿಕೆಗಳನ್ನು ಪಡೆಯುವಂಥ ಕೆಲಸಗಳು ಮಾಡ್ತಾರೆ. ಇಲ್ಲಿ ತಗಲಾಕೊಂಡ ಮೇಲೆ ಯಾವ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡಬೇಕು ಅಂತಾನೂ ಕೂಡ ಟ್ರೈನ್ ಅಪ್ ಮಾಡಿರ್ಬೋದು. ಆ ಕಾರಣಕ್ಕೋಸ್ಕರ ಒಬ್ಬೊಬ್ಬರ ಟ್ರೈನ್ ಅಪ್ ಹೆಂಗಿರುತ್ತೆ ಏನು ಎತ್ತ, ಈಗ ಎಲ್ಲ ಪ್ರಶ್ನಾವಳಿಗಳನ್ನು ಹಾಕಿ ಕ್ವಶನೇರ್ಸ್ಗಳನ್ನು ಹಾಕಿ ಅವರಿಂದ ಬಾಯಿ ಬಿಡಿಸುವಂತಹ ಕೆಲಸವನ್ನು ಈಗ ಪೊಲೀಸ್ನವರು ಮಾಡ್ತಾ ಇದ್ದಾರೆ. ಮತ್ತು ಉಳಿದಂತೆ ಅವ್ರಿಗೆ ಎಲ್ಲೆಲ್ಲಿ ಚಡಿ ಏಟು ಕೊಡಬೇಕು ಆ ಚಡಿ ಏಟು ಕೊಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕಲೆ ಕಲೆಕ್ಟ್ ಮಾಡುವಂತಹ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವನ ಪ್ಲ್ಯಾನು ಸಖತ್ತಾಗಿದೆ. ಅಂದರೆ ಏನಾದರೂ ಮಾಡಿ ನಾವು ಇದನ್ನು ಏನಾದ್ರು ಮಾಡಿ ಅಮೌಂಟ್ಗಳನ್ನು ತೆಗೆದುಕೋಬೇಕು. ಆ ಏಳು ಕೋಟಿ ಅಮೌಂಟನ್ನು ಸಾಕ್ಷಿ ಇಲ್ಲದೆ ಸಿ ರಿಪೋರ್ಟ್ ಹಾಕಬೇಕಾಗತ್ತೆ. ವರ್ಷಾನುಗಟ್ಟಲೆ ಪೊಲೀಸ್ನವ್ರು ಹುಡುಕಿ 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 ಲಾಸ್ಟಿಗೆ ಸಿಕ್ಕಿಲ್ಲ ಅಂತ ಹೇಳಿದಾಗ ಅದು ಸಾಕ್ಷಿಗಳಿಲ್ಲ ಅಂತ ಹೇಳಿ ಸಿ ರಿಪೋರ್ಟ್ ಮಾಡ್ಕೋಬೇಕು ಅಂತ ಹೇಳಿ ಅದಕ್ಕೆಲ್ಲ ರೀತಿಯ ಪ್ಲ್ಯಾನ್ಗಳನ್ನು ಮಾಡ್ದ. ಮೂವತ್ತು ಸಿಮ್ ತಗೊಂಡ, ಕಾರ್ಗಳ ನಂಬರ್ ಪ್ಲೇಟ್ ಚೇಂಜ್ ಮಾಡ್ದ, ಕಾರು ಯಾವುದು ಕಾರು ಏನು ಎತ್ತ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಟ್ರಂಕ್ಗಳನ್ನು ಅದನ್ನೆಲ್ಲರೂ ನದಿಗಿದಿಗೆ ಹಾರಿಸುವಂತಹ ಕೆಲಸಗಳು ಮಾಡಬೇಕು ಅಂತಲೂ ಕೂಡ ಪ್ಲ್ಯಾನ್ ಹಾಕಿದ್ದ ಅನ್ನೋ ಒಂದು ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಸಿಗಬೇಕು ಅಂದರೆ ತನಿಖಾಧಿಕಾರಿಗಳು ಏನೇನು ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿಯ ಸ್ಟೆಪ್ಸ್ಗಳನ್ನು ತಗೊತಾರೆ, ಅವರಿಂದ ಬಾಯಿಗಳನ್ನು ಬಾಯಿಂದ ಯಾವ ರೀತಿಯ ಸತ್ಯಗಳು ಹೊರಗಡೆ ಬೀಳ್ತವೆ, ಇದ್ರ ಮೂಲಕ ಏನಾಗಿದೆ, ಯಾವಾಗಿಂದ ಶುರುವಾಗಿತ್ತು ಮತ್ತು ಯಾವಾಗ ಅಂತ್ಯ ಆಯಿತು, ಮತ್ತು ಈ ವ್ಯವಹಾರಗಳನ್ನ ಮಾಡೋದಕ್ಕೆ ಎಷ್ಟು ದಿನ ಪ್ಲಾನ್ ಹಾಕಿದ್ರು, ಇದೆಲ್ಲದನ್ನು ಕೂಡ ಈಗ ಸಂಪೂರ್ಣವಾಗಿ ತನಿಖಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.